ವಿವಾಹ 30 ವರ್ಷ ಆಯಿತು, 35 ಆಯಿತು, 40 ಆಯಿತು, ಎಲ್ಲೂ ವಿವಾಹ ಸೆಟ್ ಆಗ್ತಾ ಇಲ್ಲ. ಮಾಟ ಮಂತ್ರ ಪ್ರಯೋಗಗಳು ಇವತ್ತು ಆ ಕುಟುಂಬದಲ್ಲಿ ಶುಭ ಕಾರ್ಯಗಳೇ ಆಗಬಾರ್ದು, ಆ ಕುಟುಂಬ ಸರ್ವನಾಶ ಆಗಬೇಕು, ಆ ಕುಟುಂಬದಲ್ಲಿ ವಂಶವೃದ್ಧಿ ಆಗಬಾರ್ದು. ಕೆಲವು ಪೇರೆಂಟ್ಸ್ಗಳಿಗಂತೂ ವಿವಾಹಕ್ಕೆ ವರಗಳು ಬರ್ತಾನೆ ಇದೆ, ಆದರೆ ನನ್ನ ಮಗಳ ಹಠ, ನನ್ನ ಮಗಳ ಒಂದು ದುಷ್ಟ ವರ್ತನೆ, ನನ್ನ ಮಗಳೇ ವಿವಾಹಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅನ್ನುವಂತಹ ಭಾವನೆಗಳು ಅವ್ರಿಗೆ ಎಷ್ಟು ಕುಕ್ಕಿ ತಿಂತಾ ಇರುತ್ತೆ ಅಂದರೆ, ಶನೇಶ್ವರನ ಪಾದಕಮಲಗಳಿಗೆ ನಾವು ಶರಣಾಗತನಾತು ಅಂತಂದರೆ ಖಂಡಿತವಾಗಿಯೂ ನಮ್ಮ ಕರ್ಮಗಳಿಂದ ಮುಕ್ತಿ, ನಮಗೆ ಖಂಡಿತವಾಗಿ ವಿವಾಹ ಆಗ್ತದೆ. ಹೇಗೆ ಶನೇಶ್ವರ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಈ ಒಂದು ವಿಡಿಯೋದ ಮುಖೇನ ಬಹಳ ಅದ್ಭುತವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮಾಹಿತಿ ಇಷ್ಟೇ, ಇವತ್ತಿನ ದಿನ ಯಾರೆಲ್ಲ ವಿವಾಹ ಆಗಿಲ್ಲ, ಆ ಅವಿವಾಹಿತರಿಗೆ ಈ ಒಂದು 2026ರಲ್ಲಿ ವಿವಾಹ ಆಗಲೇಬೇಕು ಅಂತ ಸಂಕಲ್ಪ ಮಾಡಿದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕಡಾಖಂಡಿತವಾಗಿಯೂ ನೀವು ಈ ವರ್ಷ ವಿವಾಹ ಆಗಲಿಕ್ಕೆ ಒಂದು ಅದ್ಭುತ ತಂತ್ರವನ್ನು ಹೇಳ್ತೀನಿ. ಹಾಗೆ ಯಾರೆಲ್ಲ ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಗೆ ಒಳಗಾಗಿದ್ದೀರಾ, ಸದಾ ಅನಾರೋಗ್ಯದಿಂದ ಕೊರಗ್ತಾ ಇದ್ದೀರಾ, ಈ ಒಂದು ವ್ಯವಸ್ಥೆಯಲ್ಲಿರುವಂಥವ್ರು ಸಹ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ, ಮೊದಲನೇದಾಗಿ ವಿವಾಹ ಅಂತಕ್ಕಂಥದ್ದು ನಾನಾ ವಿಧಗಳಿಂದ ತಡ ಆಗ್ತಾ ಇರ್ತದೆ. ವಿವಾಹಕ್ಕೋಸ್ಕರ ಬಹಳ ಕಷ್ಟಪಡ್ತಾ ಇರ್ತೀರ. ವಿವಾಹ 30 ವರ್ಷ ಆಯಿತು, 35 ಆಯಿತು, 40 ಆಯಿತು, ಎಲ್ಲೂ ವಿವಾಹ ಸೆಟ್ ಆಗ್ತಾ ಇಲ್ಲ. ಪುರುಷರಿಗಾಗಿರ್ಬೋದು, ಸ್ತ್ರೀಯರಿಗಾಗಿರ್ಬೋದು. ಕೆಲವು ಪೇರೆಂಟ್ಸ್ಗಳಿಗಂತೂ ವಿವಾಹಕ್ಕೆ ವರಗಳು ಬರ್ತಾನೆ ಇದೆ, ಆದರೆ ನನ್ನ ಮಗಳ ಹಠ, ನನ್ನ ಮಗಳ ಒಂದು ದುಷ್ಟ ವರ್ತನೆ, ನನ್ನ ಮಗಳೇ ವಿವಾಹಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅನ್ನುವಂತಹ ಭಾವನೆಗಳು ಅವ್ರಿಗೆ ಎಷ್ಟು ಕುಕ್ಕಿ ತಿಂತಾ ಇರುತ್ತೆ ಅಂದರೆ, ಯಾಕಂದರೆ ಅವ್ರುಗಳೇ ಹಣ್ಣಣ್ಣು ಮುದುಕರಾಗ್ಬಿಟ್ಟಿರ್ತಾರೆ. ಪಾಪ ಅವ್ರಿಗೆ ವಿವಾಹ ಆಗಿದ್ದೇ ಲೇಟು, ಆ ಮಕ್ಕಳಿಗೆ ವಿವಾಹ ಮಾಡುವಂತಹ ವಯಸ್ಸಿಗೆ ಬಂದಿದ್ದಾರೆ, ವಿವಾಹ ಮಾಡಿ ಅವ್ರು ಕಣ್ ತುಂಬ್ಕೋಬೇಕು ಅಂತ ಇದ್ದಾರೆ. ಬಟ್ ಅವ್ರಿಗೆ ವಯಸ್ಸಾಗ್ತಾ ಇದೆ, ವಿವಾಹ ಮಾಡಿ ಕೈ ತೊಳ್ಕೊಂಬಿಡೋಣ ಅಂತ. ಬಟ್ ಮಕ್ಕಳು ಅವ್ರ ಮಾತು ಕೇಳ್ತಾ ಇಲ್ಲ. ಕೆಲವ್ರಿಗೆ ವರಗಳು ಬಂದರೂ ವಿವಾಹ ಆಗಕ್ಕೆ ಡಿಲೇ ಮಾಡ್ಕೊಳ್ತಾ ಇದ್ದಾರೆ, ಕೆಲವರಿಗೆ ವಧುಗಳೇ ಬರ್ತಾ ಇಲ್ಲ ವಿವಾಹ ಆಗಕ್ಕೆ. ಎಂಥ ವಿಪರ್ಯಾಸ ಅಂತಂತಂದ್ರೆ, ವಿವಾಹವನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ವಿವಾಹ ಆಗಲಿ ಅಂತ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ದೇ ಹೋಗಿದ್ದು, ಪಾದಯಾತ್ರೆ ಮಾಡಿದ್ದೇ ಮಾಡಿದ್ದು, ಆಶ್ಲೇಷ ಬಲಿ ಮಾಡಿಸಿದ್ದೇ ಮಾಡಿಸಿದ್ದು, ಕಾಳಹಸ್ತಿಗೆ ಹೋಗಿದ್ದೇ ಹೋಗಿದ್ದು, ಅಲ್ಲಿ ಪ್ರಾರ್ಥನೆ ಮಾಡಿದ್ದು, ವಿಶೇಷವಾಗಿ ಪಾರ್ವತಿ ಪರಮೇಶ್ವರ ಕಲ್ಯಾಣ ಪೂಜೆಗಳು, ಸ್ವಯಂವರ ಕಲ್ಯಾಣ ಪೂಜೆಗಳು, ಏನು ಒಂದ ಎರಡ ವಿವಾಹಕ್ಕೋಸ್ಕರ ಮಾಡಿಸ್ತಾ ಇರುವಂತಹ ಪರಿಹಾರಗಳು. ಸೊ ಈ ಪರಿಹಾರಗಳು ಮಾಡಿಸಿ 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 ಸುಸ್ತಾಗ್ತಾ ಇದೆ ಹೊರತು ವಿವಾಹ ಅಂತೂ ಆಗ್ತಾ ಇಲ್ಲ. ವೀಕ್ಷಕರೇ, ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ನಗಬೇಕಾ ಅಳಬೇಕಾ ಅನ್ಸುತ್ತೆ ನಿಜವಾಗ್ಲೂ. ಯಾಕಂದ್ರೆ ಇವತ್ತು ಅವರ ಒಂದು ವ್ಯವಸ್ಥಿತವಾದ ಜೀವನ, ವಿವಾಹ ಅಂತಕ್ಕಂಥದ್ದು ಬಹಳ ಪವಿತ್ರವಾದಂತಹ ಕಾರ್ಯ. ವಿವಾಹ ಖಂಡಿತವಾಗಿ ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು ಅಂತಕ್ಕಂಥದ್ದಿದೆ, ಸೃಷ್ಟಿಯ ನಿಯಮ ಅದು. ಸೊ ಏನಾಗ್ತಾ ಇರುತ್ತೆ, ಇವರ ವೈಯಕ್ತಿಕ ಜೀವನದ ವ್ಯವಸ್ಥೆಗಳಿಗೋಸ್ಕರ ಇವರು ವಿವಾಹವನ್ನ ಡಿಲೇ ಮಾಡಿಕೊಂಡು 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 ಇವತ್ತು ಕಡೆಯದಾಗ ಅಂತಿಮವಾಗಿ ವಿವಾಹ ಮಾಡ್ಕೋಬೇಕು, ಯಾವುದೇ ಸಿಕ್ಕಿದ್ರೂ ಪರವಾಗಿಲ್ಲಪ್ಪ ವಿವಾಹ ಮಾಡ್ಕೊಳ್ತೀವಿ ಅನ್ನುವಂಥ ವ್ಯವಸ್ಥೆಗೆ ಬಂದರೂ ಕೂಡ ವಿವಾಹ ಆಗ್ತಾ ಇಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ವಿವಾಹದ ಒಂದು ಕಾರ್ಯದಲ್ಲಿ ಯಾವತ್ತೂ ಕೂಡ ನೆಗ್ಲಿಜೆನ್ಸಿ ಮಾಡಕ್ ಹೋಗ್ಬಾರ್ದು. ಜೊತೆಗೆ ನೋಡಿ, ಮತ್ತೊಂದೇನು ಹೇಳ್ತೀನಿ, ಕೆಲವೊಂದು ಮಾಟ ಮಂತ್ರ ಪ್ರಯೋಗಗಳು ಇವತ್ತು ಆ ಕುಟುಂಬದಲ್ಲಿ ಶುಭ ಕಾರ್ಯಗಳೇ ಆಗಬಾರ್ದು, ಆ ಕುಟುಂಬ ಸರ್ವನಾಶ ಆಗಬೇಕು, ಆ ಕುಟುಂಬದಲ್ಲಿ ವಂಶವೃದ್ಧಿ ಆಗಬಾರ್ದು, ಆ ಕುಟುಂಬಕ್ಕೆ ವಿವಾಹದ ಒಂದು ವ್ಯವಸ್ಥೆ ಅನ್ನೋದೇ ಬರಬಾರ್ದು ಅನ್ನುವಂಥ ರೀತಿಯಲ್ಲಿ ಕೆಲವು ಮಾನವ ನಿರ್ಮಿತವಾಗಿ ಶತ್ರುತ್ವಗಳಿಂದ ಕೆಲವು ತಂತ್ರಗಳನ್ನು ಮಾಡಿರ್ತಾರೆ. ಆ ತಂತ್ರ ಬಾಧೆಗಳಿಂದನೂ ಕೂಡ ವಿವಾಹ ಡಿಲೇ ಆಗ್ತಾ ಇರ್ತದೆ. ಜೊತೆಗೆ ಜಾತಕರ್ಮಗಳಿಂದನೂ ಕೂಡ ವಿವಾಹ ಡಿಲೇ ಆಗ್ತಾ ಇರ್ತದೆ. ವೀಕ್ಷಕರೇ, ಒಂದು ತಿಳ್ಕೊಂಬಿಡಿ, ಶನೇಶ್ವರನಿಂದನೇ ವಿವಾಹ ತಡ ಆಗ್ತಾ ಇರ್ತದೆ ಕೆಲವೊಂದು ಬಾರಿ. ಮತ್ತೆ ವಿಶೇಷವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಕೆಲವು ಅನಾರೋಗ್ಯದ ವ್ಯವಸ್ಥೆ, ವಿವಾಹದ ಸಮಯ ಬಂದಿದೆ, ಹುಡುಗಿಗೆ ನಾನಾ ರೀತಿಯಾದಂತಹ ಅನಾರೋಗ್ಯದ ಬಾಧೆ, ಎಷ್ಟು ತಿಂದ್ರೂ ಆರೋಗ್ಯದಲ್ಲಿ ಬಡಕಲು ಶರೀರ, ಶರೀರದಲ್ಲಿ ಒಂದು ಲಕ್ಷಣ ಇಲ್ಲ, ಮುಖ ಕಮಲಗಳಲ್ಲಿ ಕಾಂತಿನೇ ಇಲ್ಲ. ಸೊ ಸಂಪೂರ್ಣವಾಗಿ ಒಂದು ಸೊರಗೋಗಿರುವಂತಹ ದೇಹ ಸೌಂದರ್ಯ. ಈ ಕಡೆ ಹುಡುಗನ ವ್ಯವಸ್ಥೆಗೆ ಬಂತು ಅಂದರೆ 4 ದಿನ ಚೆನ್ನಾಗಿದ್ರೆ 4 ದಿನ ಚೆನ್ನಾಗಿರಲ್ಲ, ಅವನ ಆರೋಗ್ಯ ಸ್ಥಿತಿನೂ ನಾಶ ಆಗೋಗಿದೆ, ಒಂಥರ ಮಂದತ್ವ, ಶೀಘ್ರ ಕೋಪಿ, ಸಡನ್ಲಿ ಕೋಪ ಬಂದ್ಬಿಡ್ತದೆ, ವಿಪರೀತವಾದಂತಹ ನಿದ್ದೆ, ದರಿದ್ರದ ನಿದ್ದೆ, ತಾಳ್ಮೆ ಇಲ್ಲದ ಮನಸ್ಥಿತಿಗಳು, ಈ ಎಲ್ಲ ಥರದ ಒಂದು ನೇಚರ್ಗಳು ಕ್ರಿಯೇಟ್ ಆಗ್ಬಿಟ್ಟಿರ್ತದೆ. ಸೊ ಹೀಗಾಗಿ ಜನಗಳಿಂದ ಅಪಪ್ರಚಾರಕ್ಕೆ ಒಳಗಾಗೋಗಿರ್ತಾರೆ, ಇದು ಹಿಂಗಿದೆ ವ್ಯವಸ್ಥೆ. ಸೊ ಹಿಂಗಾಗಿ ಒಂದು ಒಳ್ಳೆ ಕಡೆಯಿಂದ ವಿವಾಹ ಜೀವನದ ಒಂದು ಆಸರೆ ವ್ಯವಸ್ಥೆ ಅನ್ನೋದು ಆಗ್ತಾ ಇರಲ್ಲ. ಜೊತೆಗೆ ಏನಾಗ್ತಾ ಇರ್ತದೆ, ಕೆಲವು ಕುಟುಂಬಗಳ ಶತ್ರುತ್ವ, ಸ್ನೇಹ ವರ್ಗಗಳ ಶತ್ರುತ್ವ, ಮಾಟ ಪ್ರಯೋಗಕ್ಕೆ ಒಳಗಾಗಿ ಸದಾ ಅನಾರೋಗ್ಯ, ಅಭಿವೃದ್ಧಿ ಕಾಣ್ಲಿಕ್ಕೆ ಆಗ್ತಾ ಇಲ್ಲ, ಪ್ರಗತಿ ಕಾಣಕ್ಕಾಗ್ತಾ ಇಲ್ಲ, ನೆಮ್ಮದಿದಾಯಕ ಜೀವನ ಅಂತಕ್ಕಂಥದ್ದು ಸಿಗ್ತಾನೆ ಇಲ್ಲ.
ವೀಕ್ಷಕರೇ, ಇಂತಹ ಸಮಯದಲ್ಲಿ ನಮಗೆ ಗಮನಕ್ಕೆ ಬರುವಂಥದ್ದು ಕರ್ಮಾಧಿಪತಿಯಾದಂತಹ ಶನೇಶ್ವರ. ಶನೇಶ್ವರನ ಪಾದಕಮಲಗಳಿಗೆ ನಾವು ಶರಣಾಗತನಾತು ಅಂತಂದರೆ ಖಂಡಿತವಾಗಿಯೂ ನಮ್ಮ ಕರ್ಮಗಳಿಂದ ಮುಕ್ತಿ, ನಮಗೆ ಖಂಡಿತವಾಗಿ ವಿವಾಹ ಆಗ್ತದೆ. ಹೇಗೆ ಶನೇಶ್ವರನಿಂದ ಹೇಗೆ ಸಾಧ್ಯ? ಶನೇಶ್ವರನಿಂದ ಹೇಗೆ ಸಾಧ್ಯ ಅಂದಿದ ತಕ್ಷಣ ನೀವು 24 ಗಂಟೆ ಶನೇಶ್ವರನ ದೇವಸ್ಥಾನದಲ್ಲಿ ಹೋಗಿ ಜಪ ಮಾಡಿ ಅಂತಲ್ಲ, ಶನೇಶ್ವರನಿಗೆ ಹೋಗ್ಬಿಟ್ಟು ಕಾಲು ಮುಗಿರಿ ಅಂತಲ್ಲ, ಶನೇಶ್ವರನಿಗೆ ಹೋಗ್ಬಿಟ್ಟು ಎಲ್ಲೂ ಬತ್ತಿ ಹಚ್ಚಿ ಅಂತನೂ ಅಲ್ಲ. ಶನೇಶ್ವರನ ದೇವಸ್ಥಾನಕ್ಕೆ ನಾನು ತಿರುಗಾಡ್ತಾನೆ ಇದ್ದೀನಿ ಗುರುಗಳೇ, ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನದ ಮುಂದೆನೇ ಟೆಂಟ್ ಹಾಕ್ಬಿಟ್ಟಿರ್ತೀನಿ ನಾನು, ನನಗೆ ಮದುವೆನೇ ಆಯ್ತಾ ಇಲ್ಲ ಅನ್ನುವಂಥ ಎಷ್ಟೋ ಜನಗಳು ನಮ್ಮ ಹತ್ರ ಬಂದಿದ್ದಾರೆ. ವೀಕ್ಷಕರೇ ನೋಡಿ, ಶನೇಶ್ವರನ ಒಲಿಸ್ಕೊಳ್ಳೋದು ಕೂಡ ಒಂದು ತಂತ್ರ. ಪರಮಾತ್ಮನನ್ನು ಒಲಿಸ್ಕೋಬೇಕಂದ್ರೆ ಅದಕ್ಕೆ ಒಂದು ಕರ್ಮ ಸಿದ್ಧಾಂತದ ಪ್ರಕಾರ ಒಂದು ಕ್ರಮ ಇದೆ. ನೋಡಿ ವೀಕ್ಷಕರೇ, ಇವತ್ತು ಈ ಒಂದು ದರಿದ್ರದಿಂದ ವಿಮುಕ್ತಿ, ಒಂದು ಶೀಘ್ರ ವಿವಾಹ ಆಗಬೇಕು, ಮತ್ತೆ ನಿಮ್ಮ ಮೇಲೆ ಆಗಿರುವಂಥ ಈ ಒಂದಷ್ಟು ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಂದ ದೂರ ಆಗಬೇಕು, ಮತ್ತೆ ನಿಮ್ಮ ಮಗ ಮಗಳು ನಿಮ್ಮ ಸಮಯಕ್ಕೆ ನೀವು ಹೇಳಿದ ರೀತಿಯಲ್ಲಿ ಕೇಳಿ ನೀವು ತೋರಿಸೋ ವಧು ವರವನ್ನು ಒಪ್ಪಿ ವಿವಾಹವನ್ನು ಮಾಡ್ಕೋಬೇಕು. ಮತ್ತೆ ಅವ್ರಿಗೆ ಆಗ್ತಾ ಇರುವಂಥ ಶರೀರದ ತೊಂದರೆ, ಒಂದಷ್ಟು ಸ್ತ್ರೀಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಾಗಿರ್ಬೋದು, ಅಥವಾ ಪುರುಷರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಆಗಿರುವಂಥ ಆಘಾತಗಳು, ಇನ್ನೊಂದು ಮತ್ತೊಂದು ಆರೋಗ್ಯ ತೊಂದರೆಗಳು, ಪದೇ ಪದೇ ವಾಮ ಮಾರ್ಗದಿಂದ ಅವ್ರಿಗೆ ಆಗ್ತಾ ಇರುವಂಥ ತೊಂದರೆಗಳಿಂದ ವಿಮುಕ್ತಿ ಸಿಗಬೇಕು. ಸೊ ಇಂಥವೆಲ್ಲ ದರಿದ್ರಗಳಿಂದ ಮುಕ್ತಿ ಹೊಂದಬೇಕು ಅಂದರೆ ವೀಕ್ಷಕರೇ, ಬಹಳ ಅದ್ಭುತವಾದಂತಹ ತಂತ್ರ ಏನಪ್ಪಾ ಅಂತಂದರೆ ಶನೇಶ್ವರನ ಗಾಯತ್ರಿ ಮಂತ್ರ. ನೋಡಿ, ಈ ಗಾಯತ್ರಿ ಮಂತ್ರದಲ್ಲೇ ಸ್ಪೆಸಿಫಿಕ್ ಆಗಿ ಶನೇಶ್ವರನಿಗೆ ಇರುವಂಥ ಈ ಗಾಯತ್ರಿ ಮಂತ್ರವನ್ನ ನೀವು ಷೋಡಶೋಪಚಾರವಾಗಿ ನಿಮ್ಮ ಶಕ್ತಿಯ ಅನುಸಾರ ಭಕ್ತಿಯಿಂದ ನೀವು ಪಠನೆ ಮಾಡೋದೇ ಆದರೆ ಆ ಪರಮಾತ್ಮನಿಗೆ ನೀವು ಶರಣಾಗತರಾಗ್ತೀರಾ. ಆ ಪರಮಾತ್ಮನ ಅನುಗ್ರಹ ನಿಮಗೆ ಸಿಗ್ತದೆ. ಆ ಪರಮಾತ್ಮನ ಅನುಗ್ರಹದಿಂದ ನೀವು ಶೀಘ್ರ ವಿವಾಹಿತರಾಗ್ತೀರಾ, ಗೃಹಸ್ಥಾಶ್ರಮವನ್ನು ಪ್ರವೇಶ ಪಡ್ತೀರಾ, ನೀವು ಒಳ್ಳೇದಾಗ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪ ಆ ಒಂದು ಅದ್ಭುತವಾದಂತಹ ತಂತ್ರ ಅಂತಂದರೆ ಬಹಳ ಸುಲಭವಾದಂತಹ ತಂತ್ರ ಆಗಿರ್ತದೆ. ಆ ಒಂದು ಮಂತ್ರ ಸ್ವರೂಪವನ್ನು ನಾನು ನಿಮಗೆ ಹೇಳ್ತೀನಿ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಬಹಳ ಶಕ್ತಿಶಾಲಿಯುತವಾದಂತಹ ಒಂದು ಮಂತ್ರ ಸ್ವರೂಪ ಇದು. ಇದನ್ನ ಹೀಗೆ ಹಾಗೆ ಅಂತಲ್ಲ, ನಿಮ್ಮ ಶಕ್ತಿ ಅನುಸಾರ ಕುಂತು ಕುಂತಲ್ಲಿ ನಿಂತು ನಿಂತಲ್ಲಿ ಭಕ್ತಿ, ಒಂದು ನಿಸ್ವಾರ್ಥವಾದಂತಹ ಒಂದು ಭಕ್ತಿಯಿಂದ ನೀವು ಪಠನೆ ಮಾಡಿದ್ದೇ ಆದರೆ ನಿಮಗೆ ಖಂಡಿತವಾಗಿ ಯಶಸ್ಸು, ನಿಮಗೆ ವಿವಾಹ ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಆ ಮಂತ್ರ ಸ್ವರೂಪ ಅಂದರೆ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತೊಂದು ಬಾರಿ ಮಗದೊಂದು ಬಾರಿ ವಿಡಿಯೋನ ಕೇಳಿ ತಿಳ್ಕೊಳ್ಳಿ ವೀಕ್ಷಕರೇ. ಇದಕ್ಕೋಸ್ಕರನೇ ಮತ್ತೆ ಮತ್ತೆ ವ್ಯರ್ಥವಾಗಿ ಕರೆ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಮಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು.
ಓಂ ಕಾಕಧ್ವಜಾಯ ವಿದ್ಮಹೆ ಖಡ್ಗ ಅಸ್ಥಾಯ ಧೀಮಹಿ ತನ್ನೋ ಶನಿ ಪ್ರಚೋದಯಾತ್. ನೋಡಿ, ಎಷ್ಟು ಸುಲಭವಾದಂತಹ ಮಂತ್ರ ಪ್ರಯೋಗ ಇದು. ಇದನ್ನ ಕುಂತು ಕುಂತಲ್ಲಿ, ನಿಂತು ನಿಂತಲ್ಲಿ ನಿಸ್ವಾರ್ಥವಾಗಿ ಪರಮಾತ್ಮನನ್ನ ನೆನೆಸ್ಕೊಂಡು ನೀವು ಹೇಳ್ತಾ ಹೋದರೆ ನಿಮಗೆ ಖಂಡಿತವಾಗಿ ಒಳ್ಳೆಯದಾಗ್ತದೆ. ಅಥವಾ ಬೆಳಗ್ಗಿನ ಜಾವ ಅಥವಾ ನೀವು ಪೂಜೆಯ ಸಮಯದಲ್ಲಿ ನಿಮ್ಮ ಶಕ್ತಿ ಅನುಸಾರ, ಇಷ್ಟೇ ಸಲ ಹೇಳಬೇಕು ಅಂತೇನಿಲ್ಲ, ನಿಮ್ಮ ಶಕ್ತಿ ಅನುಸಾರ ಇದನ್ನ ಮಾಡ್ಕೊಂಡು ಬನ್ನಿ. ಖಂಡಿತವಾಗಿ ನಿಮಗೆ ಶೀಘ್ರವಾಗಿ ಕನ್ಯಾ ಸಿಗ್ತಾಳೆ, ಅಥವಾ ಒಂದು ವಧುವಿಗೆ ವರ ಸಿಗ್ತಾನೆ, ಅಥವಾ ವರನಿಗೆ ಕನ್ಯೆ ಸಿಗ್ತಾಳೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ವೀಕ್ಷಕರೇ, ನಿಮಗೋಸ್ಕರ ಮತ್ತೊಂದು ಸಲ ಮಂತ್ರ ಸ್ವರೂಪವನ್ನು ಹೇಳ್ತಾ ಇದ್ದೀನಿ. ಓಂ ಕಾಕಧ್ವಜಾಯ ವಿದ್ಮಹೆ ಖಡ್ಗ ಹಸ್ತಾಯ ಧೀಮಹಿ ತನ್ನೋ ಶನಿ ಪ್ರಚೋದಯಾತ್ ಅಂತ ಹೇಳಿ. ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ನಿಮ್ಮ ಸ್ನೇಹಿತರಿಗೆ ವಿವಾಹ ಆಗಿಲ್ಲ ಅಂಥವ್ರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಒಬ್ಬರಿಗೆ ವಿವಾಹ ಮಾಡಿಸಿದಂತಹ ಪುಣ್ಯ ನಿಮಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ಕೇಳಲಿಕ್ಕೆ ಇಚ್ಛೆ ಇದೆಯೋ ಆ ಒಂದು ರಿಲೇಟೆಡ್ ವಿಡಿಯೋವನ್ನು ಮಾಡಿ ಅಂತ ನೀವು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮಾಡುವಂತಹ ಕಾರ್ಯವನ್ನು ಮಾಡ್ತೀನಿ ವೀಕ್ಷಕರೇ. ಹಾಗೆ ನೀವು ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಮುಕ್ತವಾಗಿ ಕೇಳಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಈ 2026ರಲ್ಲಿ ನಿಮಗೆ ಖಂಡಿತ ವಿವಾಹವಾಗಲಿ ಅಂತ ಹೇಳ್ತಾ ಶುಭವಾಗಲಿ. ನಮಸ್ಕಾರ.